Hi friends, Ruchi Malenadu ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಕೆ ಜಿ ಬೆಣ್ಣೆಯಿಂದ ಹೇಗೆ ಮನೇಲೇ ತುಪ್ಪ ಕಾಯಿಸೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಅದಕ್ಕೇನೆಲ್ಲ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅನ್ನೋದನ್ನ ತಿಳಿಸ್ತೀನಿ. ಮೊದಲಿಗೆ ಬೆಣ್ಣೆನ ಈ ಥರ ಲೈಟಾಗಿ ತೊಳ್ಕೊಬೇಕಾಗತ್ತೆ. ತೊಳೆಯೋ ಉದ್ದೇಶ ಏನಂದರೆ ಪ್ಲಾಸ್ಟಿಕಲ್ಲಿರೋದ್ರಿಂದ ಏನಾದರೂ ತಾಗಿರುತ್ತೆ ಅನ್ನೋದಕ್ಕೋಸ್ಕರ. ನೋಡಿ, ಇದು ತೊಳೆದಾದ ನಂತರ ಒಂದು ಅಗಲವಾದ ಪಾತ್ರೆಗೆ ಇದನ್ನು ಹಾಕ್ಕೊಂಡು ಕಾಯಿಸ್ಕೋಬೇಕಾಗತ್ತೆ. ಸ್ನೇಹಿತರೆ, ಅಗಲವಾದ ಪಾತ್ರೆನೇ ತೊಗೊಳ್ಳಿ, ಕೆಲವೊಮ್ಮೆ ಉಕ್ಕು ಬಂದ್ಬಿಡುತ್ತೆ ಬೆಣ್ಣೆ. ನೋಡಿ, ಇದಕ್ಕೆ ಎರಡರಿಂದ ಮೂರು ಸ್ಪೂನು ಮೆಂತೆ ಹಾಗೂ ಏಲಕ್ಕಿನ ಹುರಿದುಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಏಲಕ್ಕಿ ಹಾಗೂ ಮೆಂತೆನ ಹುರ್ಕೊಬಿಟ್ಟು ಪುಡಿ ಮಾಡಬೇಕು. ಮೆಂತೆ ಬೇಕಾದರೆ ಒಂದು ಸ್ಪೂನ್ ಜಾಸ್ತಿ ಹಾಕ್ಕೊಂಡ್ರೂ ತೊಂದರೆ ಇಲ್ಲ, ರುಚಿ ಚೆನ್ನಾಗಿರುತ್ತೆ. ನಾನಿಲ್ಲಿ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಮೂರು ಲವಂಗ ಸೇರಿಸ್ತಿದ್ದೀನಿ ಸ್ನೇಹಿತರೆ, ಮೂರು ಲವಂಗ ಹಾಗೂ ಒಂದು ಚಿಟಿಕೆ ಅರಶಿನನೂ ಸಹ ಸೇರಿಸ್ತಾ ಇದ್ದೀನಿ. ಸ್ನೇಹಿತರೆ, ಲವಂಗ, ಮೆಂತೆ, ಏಲಕ್ಕಿ ಮತ್ತು ಹಳದಿ ಅರಶಿನ ಏನಕ್ಕೆ ಸೇರಿಸ್ತಾ ಇದ್ದೀವಿ ಅಂದರೆ, ಇದು ಬೆಣ್ಣೆ ತುಂಬ ಕೋಲ್ಡ್, ಶೀತ ಶೀತದ ಅಂಶ ಇರುತ್ತೆ. ಹಾಗಾಗಿ ಮಕ್ಕಳಿಗೆಲ್ಲ ಕೊಡಬೇಕಾದ್ರೆ ಶೀತ ಆಗುತ್ತೆ, ಕಫ ಕಟ್ಟುತ್ತೆ ಅನ್ನೋದಕ್ಕೋಸ್ಕರ ಈ ಏಲಕ್ಕಿ, ಮೆಂತೆ ಹಾಗೂ ಲವಂಗ ಎಲ್ಲ ಸೇರಿಸ್ತಾರೆ. ಚಕ್ಕೆನೂ ಸಮೇತ ಇದಕ್ಕೆ ಒಂದು ತುಂಡು ಚಕ್ಕೆನೂ ಹಾಕ್ತಾರೆ, ಆದರೆ ನಾನು ಚಕ್ಕೆ ಹಾಕ್ತಾಯಿಲ್ಲ, ನಮ್ಮ ಮನೇಲಿ ಚಕ್ಕೆ ಹಾಕೋಲ್ಲ. ಮತ್ತು ವೀಳ್ಯದೆಲೆನ ಸೇರಿಸ್ಬೋದು, ನಾನಿಲ್ಲಿ ಸೇರಿಸಿಲ್ಲ. ಮಕ್ಕಳಿರೋ ಮನೇಲಾದರೆ ಇವನ್ನೆಲ್ಲ ಹಾಕ್ಬಿಟ್ಟು ಕಾಯಿಸ್ತಾರೆ. ಇನ್ನು ಕೆಲವರು ಬೆಳ್ಳುಳ್ಳಿನೂ ಸೇರಿಸ್ತಾರೆ, ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕಿ ಸೇರಿಸ್ತಾರೆ. ಇದೆಲ್ಲ ನಾವು ಹಾಕಲ್ಲ, ಇಷ್ಟು ಐಟಮ್ ಹಾಕಿ ನಾವು ತುಪ್ಪ ಕಾಯಿಸ್ತೀವಿ. ಇದು ನಮ್ಮನೆ ಟೇಸ್ಟು. ಇದು ಚೆನ್ನಾಗಿ ಕಾಯಬೇಕು ಸ್ನೇಹಿತರೆ. ಚೆನ್ನಾಗಿ ಕಾದರೆ ತುಪ್ಪ ಘಮ ಅನ್ನೋದು ಒಂದು ಸ್ಮೆಲ್ಲು ಚೆನ್ನಾಗಿರುತ್ತೆ. ಕಾಯಲಿಲ್ಲ ಅಂದರೆ ಅದು ಒಂದು ತುಪ್ಪ ಯಾವತ್ತೂ ಕಾಯಿ ಚೆನ್ನಾಗಿ ಕಾಯಲಿಲ್ಲ ಅಂದರೆ ಅದ್ರ ಸ್ಮೆಲ್ಲೇ ಚೇಂಜ್ ಇರುತ್ತೆ. ದಿನ ಬಳಸೋದಕ್ಕಾಗಲ್ಲ, ಆ ಥರ ಸ್ಮೆಲ್ ಬಂದ್ಬಿಡುತ್ತೆ ಒಂದು ವಾರಕ್ಕೇ. ಹಾಗಾಗಿ ತುಪ್ಪನ ಕ್ಲೀನಾಗಿ ಕಾಯಿಸ್ಕೊಂಡು ಇಟ್ಕೋಬೇಕಾಗತ್ತೆ. ಮತ್ತು ನೀರಿನ ಕೈಯಲ್ಲೆಲ್ಲ ಪದೇ ಪದೇ ತುಪ್ಪ ಡಬ್ಬಿನ ಮುಟ್ಕೋಬಾರ್ದು. ನೋಡಿ ಫ್ರೆಂಡ್ಸ್, ಇದಕ್ಕೆ ಅರ್ಧ ಸ್ಪೂನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಇದು ಬೆಣ್ಣೆ ಯಾವತ್ತು ದೊಡ್ಡದ ಪಾತ್ರೆಯಲ್ಲಿ ಕಾಯಿಸ್ಬೇಕಾಗತ್ತೆ. ನೋಡಿ, ಮೇಲೆ ಉಕ್ಕು ಬಂದ್ಬಿಡುತ್ತೆ. ನಾವು ಸ್ಟವ್ ಆಫ್ ಮಾಡಿದ್ರೂ ಅದನ್ನು ಕಮ್ಮಿ ಮಾಡಲಿಕ್ಕಾಗಲ್ಲ. ನೋಡಿ, ಸಡನ್ನಾಗಿ ಉಕ್ಕು ಬರುತ್ತೆ. ನಂತರ ಇದನ್ನು ಒಂದು ಸೌಟಲ್ಲಿ ತಿರುಗಿಸ್ತಾ ಇರಬೇಕಾಗತ್ತೆ. ನೋಡಿ, ಕುದೀತಾ ಇದೆ ಈಗ. ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಬೆಣ್ಣೆ ಇದು. ಐದು ನಿಮಿಷಕ್ಕೆ ಕಾಯ್ತಿದು. ಕೆಲವು ಬೆಣ್ಣೆಗಳು ಹತ್ತು ನಿಮಿಷ ಆದರೂ ಕಾಯಲ್ಲ, ಯಾಕಂದರೆ ಅದು ಕೆನೆದು ಮೊಸರಿನ ಅಂಶ ತುಂಬ ಇದ್ದರೆ ಬೆಣ್ಣೆ ಬೇಗ ಕಾಯಿಲೆ ಕಾಯೋಕ್ಕಾಗಲ್ಲ.
ನೋಡಿ, ಕುದೀತಾ ಇದೆ. ಸ್ನೇಹಿತರೆ, Ruchi Malenadu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಲಿರುವಂತಹ ವೀಡಿಯೋಸ್ಗಳನ್ನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಗೆ ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು ನಮ್ಮ ಚಾನಲ್ನ ಅನ್ನೋದು ನೀವು ಕಮೆಂಟಲ್ಲಿ ತಿಳಿಸಿ. ನೋಡಿ ಸ್ನೇಹಿತರೆ, ಈ ಥರ ನೊರೆ ಬರ್ತಾಯಿದೆ. ನೊರೆ ಬರಬೇಕಾದ್ರೆ ಸೌಟಲ್ಲಿ ಈ ಥರ ಇದು ಮಾಡಬೇಕಾಗತ್ತೆ, ಇಲ್ಲಾಂದರೆ ಉಕ್ಕು ಬಂದ್ಬಿಡುತ್ತೆ. ನೋಡಿ, ಈ ಥರ ತಿರುಗಿಸ್ತಾ ಇರಬೇಕು, ಇಲ್ಲ ಸಡನ್ನಾಗಿ ಉಕ್ಕು ಬಂದ್ಬಿಡುತ್ತೆ. ಸ್ನೇಹಿತರೆ, ಬೆಣ್ಣೆ ಕಾಯಿಸ್ಬೇಕಾದ್ರೆ ಬೇರೆ ಕೆಲಸ ನಾವೇನೂ ಇಟ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಸಡನ್ನಾಗಿ ಉಕ್ಕು ಬಂದ್ಬಿಡುತ್ತೆ. ಹಾಗಾಗಿ ಬೆಣ್ಣೆನ ತುಪ್ಪ ಕಾಯೋವರೆಗೂ ಪಕ್ಕದಲ್ಲೇ ನಿಂತ್ಕೊಂಡು ಕಾಯಿಸ್ಬಿಟ್ಟು ನಂತರ ಬೇರೆ ಕೆಲಸ ನೋಡ್ಕೋಬೇಕಾಗತ್ತೆ. ಸ್ನೇಹಿತರೆ ನೋಡಿ, ಕೆಲವರಿಗೆ ತುಪ್ಪ ಕಾಯಿಸಲಿಕ್ಕೆ ಬರ್ ಬರಲ್ಲ. ಹೇಗೆ ಒಂದು ಯಾವ ಹದದಲ್ಲಿ ಆಫ್ ಮಾಡಬೇಕು, ನಿಲ್ಲಿಸಬೇಕು ಅನ್ನೋದು ಗೊತ್ತಾಗಲ್ಲ. ಅರ್ಧ ಬರ್ಧ ತುಪ್ಪ ಕಾಯಿದ್ರೆ ಸ್ಮೆಲ್ ಬಂದ್ಬಿಡುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಸ್ನೇಹಿತರೆ. ನೋಡಿ, ಈ ಹದ ಬರಬೇಕು, ಟ್ರಾನ್ಸ್ಪರೆಂಟ್ ರೀತಿಲಿ ನೀರು ಥರ ಕಾಣುತ್ತೆ. ಅದ ಆ ಥರ ತಳ ಕಾಣಬೇಕಾದ್ರೆ ತುಪ್ಪ ಕಾಯ್ದಿದೆ ಅಂತ. ನೋಡಿ, ಇನ್ನೂ ಕಾಯಬೇಕಾಗಿದೆ ಇದು. ಈ ಥರ ನೊರೆ ಎಲ್ಲ ನಿಂತ್ಕೋಬೇಕು, ಕುದಿಯೋದು ನಿಂತು ನೊರೆ ಎಲ್ಲ ಕಮ್ಮಿ ಆಗಬೇಕು. ಕಮ್ಮಿ ಆದರೆ ತುಪ್ಪ ಕಾಯ್ದಿದೆ ಅಂತ ಹೇಳಿ. ನೋಡಿ, ಈ ಥರ ತಳ ಕಾಣಬೇಕು ಅಡಿ. ನೋಡಿ, ಟ್ರಾನ್ಸ್ಪರೆಂಟ್ ರೀತಿಲಿರುತ್ತೆ. ನಂತರ ಒಂದು ಬಾಕ್ಸಿಗೆ ಇದನ್ನು ಬಗ್ಸಿಟ್ಕೋಬೇಕಾಗತ್ತೆ. ಸ್ನೇಹಿತರೆ, ತುಂಬ ಇರೋದ್ರಿಂದ ಒಂದು ಚಿಕ್ಕ ಬಾಕ್ಸಿಗೆ ಹಾಕಿಟ್ಕೊಂಡ್ರೆ ಡೈಲಿ ಬಳಸ್ಕೋಬೋದು. ನೋಡಿ, ಈ ಥರ ಸೋಸ್ಬಿಟ್ಟು ಒಂದು ಬಾಕ್ಸಿಗೆ ಹಾಕಿಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸ್ನೇಹಿತರೆ, ದಿನ ತುಪ್ಪ ಬಳಸಿ, ಜಾಯಿಂಟ್ ನೋವಿಗೆಲ್ಲ ತುಂಬ ಒಳ್ಳೆಯದು. ದಿನ ಬೆಳಿಗ್ಗೆ ಎದ್ದು ಕೂಡಲೇ ಒಂದು ಸ್ಪೂನ್ ತುಪ್ಪ ತಿಂದು ಬಿಸಿನೀರು ಕುಡಿದ್ರೆ ಜಾಯಿಂಟ್ ಪೇಯ್ನು ಹಾಗೂ ಗ್ಯಾಸ್ಟ್ರಿಕ್ ಸಮಸ್ಯೆ ಅಷ್ಟೊಂದಿರಲ್ಲ. ನೋಡಿ ಸ್ನೇಹಿತರೆ, ಈ ಪಾತ್ರೆನ ಈ ಥರ ಪಾತ್ರೆಗೆ ಒಂದು ಲೋಟದಿಂದ ಎರಡು ಲೋಟ ನೀರು ಹಾಕ್ಬಿಟ್ಟು ಬಿಸಿ ಮಾಡಿಬಿಟ್ಟು ಕುಡಿಯೋದ್ರಿಂದ ಈ ಪಾತ್ರೆಲಿರುವಂತಹ ತುಪ್ಪದ ಅಂಶ, ಮೆಂತೆ ಅಂಶ ಇರೋದ್ರಿಂದ ಅದು ಕೂಡ ಒಳ್ಳೆಯದು, ಹೊಟ್ಟೆಗೆ ತುಂಬ ಒಳ್ಳೆಯದು. ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ಇದು ಒಂದು ಯೂಸ್ ಆಗುತ್ತೆ. ಇದು ಒಂದು ಅಡುಗೆ ಮನೆ ಟಿಪ್ಸ್. ತುಪ್ಪ ಕಾಯಿಸಿದ ಪಾತ್ರೆಗೆ ಒಂದು ಲೋಟ ನೀರು ಬಿಸಿ ಮಾಡಿಕೊಂಡು ಕುಡಿಯೋದ್ರಿಂದ ಮೆಂತೆ ಅಂಶ ಹಾಗೂ ತುಪ್ಪದ ಅಂಶನೂ ಸಿಗುತ್ತೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಯ್ದಿದೆ. ಈ ಥರ ಟ್ರಾನ್ಸ್ಪರೆಂಟ್ ರೀತಿಲಿ ಇರಬೇಕು, ಆವಾಗ ತುಪ್ಪ ಚೆನ್ನಾಗಿ ಬಂದಿದೆ ಅಂತ. ಮರಳು ಮರಳಾಗಿರುತ್ತೆ ತುಪ್ಪ. ನೋಡಿ ಫ್ರೆಂಡ್ಸ್, ಎಷ್ಟು ಮರಳು ಮರಳಾಗಿ ಬಂದಿದೆ ನೋಡಿ. ಈ ಹದ ಇದ್ದರೆ ತುಪ್ಪ ಚೆನ್ನಾಗಿ ಕಾಯ್ದಿದೆ ಅಂತ ಅರ್ಥ. ನೀವು ಇದೇ ರೀತಿ ತುಪ್ಪ ಕಾಯಿಸ್ಕೊಳ್ಳಿ, ಬೆಣ್ಣೆನ ವೇಸ್ಟ್ ಮಾಡ್ಕೋಬೇಡಿ.